ಆ್ಯಂಡ್ ಮತ್ತೆ ಎಲ್ಲ ಇಲ್ಲಿ ಅಂಗಡಿಗೆ ಬಂದು ಇಲ್ಲಿ ಗಿರ್ಮಿಟ್ಟು, ಆಂಧ್ರ ಸ್ಪೆಷಲ್ ಗಿರ್ಮಿಟ್ಟನ್ನು ತಿನ್ನೋದಕ್ಕೆ ಬಂದಿದ್ದೀವಿ. ಗಿರ್ಮಿಟ್ಟು ತಿಂತಾ ಇದ್ದೀವಿ, ಆಂಧ್ರ ಸ್ಪೆಷಲ್. ಚೆನ್ನಾಗಿದೆ. ನಮ್ಮ ಸುಜಿ ತಿನ್ಬೇಕು ತಿನ್ಬೇಕು ಅಂತ ಕೈನೆಲ್ಲ ತಗೊಂಡ್ ತಿಂತವಳೆ. ಸೊ ಬೆಳಗ್ಗೆ ಒಂದು ರೌಂಡು ದೇವಸ್ಥಾನವೆಲ್ಲ ಹೋಗಿ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇವಾಗ ಸಾಯಂಕಾಲ, ಯಾಕೆಂದರೆ ಟ್ರೈನ್ ಇರೋದು ನಮಗೆ ರಾತ್ರಿ 2 ಗಂಟೆಗೆ. ಸೊ ಹಾಗಾಗಿ ಇವಾಗ ಒಂದು ರೌಂಡು ಎಲ್ಲ ದೇವಸ್ಥಾನದ ಕಡೆಗೆ ಹೊರಟಿದ್ದೀವಿ, ಇನ್ನೊಂದ್ಸತಿ ದರ್ಶನ ಮಾಡ್ಕೊಂಬರೋಣ ಅಂತ. ಆ್ಯಂಡ್ ಸಾಯಂಕಾಲ ಹೊತ್ತು ನೋಡಿ ಹೇಗೆ ಕಾಣಿಸುತ್ತೆ, ಎಲ್ಲ ಲೈಟ್ಸ್ ಹಾಕಿದ್ದಾರೆ.
ಎಲ್ಲ ದೇವಸ್ಥಾನಗಳ ದರ್ಶನ ಆದಮೇಲೆ ಸಾಯಂಕಾಲ ಮತ್ತೆ ಫ್ರೀ ಆದ್ವಿ. ಫ್ರೀಯಾಗಿ ಮತ್ತೆ ದರ್ಶನವನ್ನು ಮಾಡ್ಕೊಂಬರೋಣ ಅಂತ ಹೇಳಿ ಮತ್ತೆ ರಾಯರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಾಯಂಕಾಲ ನೋಡಿ ವೈಬ್ಸು ಎಷ್ಟು ಸಖತ್ತಾಗಿದೆ. ಆ್ಯಂಡ್ ಎಲ್ಲ ಕಡೆ ವಿದ್ಯುತ್ ದೀಪಗಳನ್ನು ಹಾಕಿದ್ದಾರೆ. ನೋಡೋದಕ್ಕೆ ರಾಯರ ದೇವಸ್ಥಾನ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಗ್ಗೆಗಿಂತ ಸಾಯಂಕಾಲ ಜನ ಇನ್ನೂ ಜಾಸ್ತಿ ತುಂಬೋಗ್ಬಿಟ್ಟಿದ್ರು ನಾವು ಮತ್ತೆ ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ. ಆ್ಯಂಡ್ ನೋಡಿ ಎಲ್ಲ ಕಡೆ ಜನ ಹೇಗಿದ್ದಾರೆ.
ಈಗ ಲೈಟ್ಸ್ ಎಲ್ಲ ಹಾಕಿದ್ದಾರೆ ನೋಡಿ ಹೇಗೆ ಕಾಣಿಸ್ತಾ ಇದೆ. ಜನ ಯಾವಾಗ್ಲೂ ಇದೇ ರಶ್ ಇರ್ತಾರೆ. ನಾವೊಂದು 15 ಇಯರ್ಸ್ ಬ್ಯಾಕ್ ಏನೋ ಬಂದಿದ್ವಿ. ಸೊ ಆಗ ಇದೆಲ್ಲ ಏನೂ ಇರ್ಲಿಲ್ಲ. ಸೊ ಈ ಕಡೆ ಎಲ್ಲ ಕಟ್ಟಿದಾರಲ್ವಾ, ಇದೆಲ್ಲ ಏನೂ ಇರ್ಲಿಲ್ಲ. ಈಗ ತುಂಬಾ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ನೋಡಿ, ಎಲ್ಲ ಕಡೆ ಲೈಟ್ಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ರಾಯರ ದರ್ಶನ ನಿಮ್ಗೆ ಕಾಣಿಸ್ತಾ ಇದೆ ಡಿಸ್ಪ್ಲೇನಲ್ಲಿ. ಇಷ್ಟೊತ್ತಲ್ಲಿ ಜನ ಎಲ್ಲ ಬಂದು ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಜಾಗವನ್ನ ಹಿಡ್ಕೊಳ್ತಾರೆ. ರಾತ್ರಿ ಎಲ್ಲ ಕೆಲವರೆಲ್ಲ ದೇವಸ್ಥಾನದ ಮುಂಭಾಗದಲ್ಲೇ ಮಲಗ್ತಾರೆ. ಅಂಡ್ ನೋಡಿ ಆಲ್ರೆಡಿ ಜನ ಎಲ್ಲ ಬಂದು ಸೇರಿ ಜಾಗಗಳನ್ನ ಹಿಡ್ಕೊಂಡಿದ್ದಾರೆ. ಸುಮಾರು ಜನ ಇಲ್ಲಿ ರೂಮ್ಸ್ ಬುಕ್ ಮಾಡಲ್ಲ, ದೇವಸ್ಥಾನದ ಮುಂಭಾಗದಲ್ಲಿ ಮಲಗ್ಬೇಕು ಅಂತ ಹೇಳಿ, ರಾಯರ ಕೃಪೆಗೆ ಪಾತ್ರರಾಗ್ಬೇಕು ಅಂತ ಹೇಳಿ ಇಲ್ಲಿ ಬಂದು ಮಲಗ್ತಾರೆ.
ಇಲ್ಲಿ ಸಂಜೆ ಆದರೆ ಗೋವುಗಳು, ಎಷ್ಟೊಂದು ಗೋವುಗಳೆಲ್ಲ ಬಂದು ದೇವಸ್ಥಾನದ ಮುಂಭಾಗದಲ್ಲಿ ಈ ರೀತಿ ಮಲಗಿರ್ತವೆ. ತುಂಬಾ ಚೆನ್ನಾಗಿದೆ ನೋಡಿ.
ದೇವಸ್ಥಾನದ ಮುಂಭಾಗದಲ್ಲಿ ನೋಡಿ ಗೋವುಗಳು ಎಷ್ಟು ಬಂದು ಸೇರಿದಾವೆ. ಇನ್ನು ಆ ಕಡೆನೂ ಇದಾವೆ ನೋಡಿ, ನೋಡಿ ಅಲ್ಲೆಲ್ಲ ಇದೆ. ಬಟ್ ಇಷ್ಟೊತ್ತಲ್ಲಿ ವೈಬ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬೆಳಗ್ಗೆಗಿಂತ ಬೆಳಗ್ಗೆ ತುಂಬಾನೇ ಬಿಸಿಲು ಸೆಕೆ, ಬಟ್ ಇವಾಗ ತಣ್ಣಗಿದೆ. ಆ್ಯಂಡ್ ಫುಲ್ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಈಗ ಮತ್ತೆ ದರ್ಶನಕ್ಕೆ ಹೊರಟಿದೀವಿ. ಒಳಗಡೆ ಅಂತೂ ಮೊಬೈಲ್ ಇಲ್ಲ. ಬೆಳಗ್ಗೆ ಸರಿಯಾಗಿ ಬೈಸ್ಕೊಂಡಿದೀನಿ ಒಳಗಡೆ ಮೊಬೈಲ್ ಎಲ್ಲ ವಿಡಿಯೋ ಮಾಡಕ್ ಹೋಗಿ. ಸೊ ಹಾಗಾಗಿ ಒಳಗಡೆ ಹಿಡಿಯಲ್ಲ ನಾನೀಗ, ಸೈಲೆಂಟ್ ಆಗಿ ದರ್ಶನ ಮಾಡ್ಕೊಂಡು ಬರ್ತೀನಿ. ಅಂಡ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಅಂಡ್ ಲೈವ್ ಬಂದು ಹಾಕಿದ್ದಾರೆ, ತೋರಿಸ್ತೀನಿ ಬನ್ನಿ.
ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಡಿಸ್ಪ್ಲೇನ ಹಾಕಿದ್ದಾರೆ. ಅದರಲ್ಲಿ ಲೈವನ್ನು ಹಾಕ್ತಾರೆ. ದೇವಸ್ಥಾನದ ಒಳಭಾಗದಲ್ಲಿ ಭಗವಂತನಿಗೆ ಏನು ನಡೀತಾ ಇದೆ ದೇವಸ್ಥಾನದಲ್ಲಿ ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಆ ರಥವನ್ನು ಎಳೀತಾ ಇದ್ದಾರೆ, ಆ ಗಂಧದ ರಥವನ್ನು ಎಳೀತಾ ಇದ್ದಾರೆ. ನಾವು ಹೋಗೋಷ್ಟರಲ್ಲಿ ಇಲ್ಲಿ ರಥವನ್ನು ಎಳೆಯುವಂಥ ಕಾರ್ಯಕ್ರಮ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಪ್ರಾರಂಭ ಆಗಿತ್ತು. ನೋಡಿ, ಇಲ್ಲಿ ಆಲ್ರೆಡಿ ಎಳೀತಾ ಇದ್ದಾರೆ. ಗಜ ಸೇವೆ, ಗಂಧದ ಮರದಿಂದ ಮಾಡಿರುವಂಥ ರಥದ ಸೇವೆ, ಹಾಗೆ ಬೆಳ್ಳಿ ರಥ, ಚಿನ್ನದ rata seve ಎಲ್ಲ ನಡೆಯುತ್ತೆ. ನೋಡಿ, ಈಗ ಆಲ್ರೆಡಿ ಎಳ್ಕೊಂಡ್ ಬರ್ತಾ ಇದ್ದಾರೆ ಜನ. ನೋಡಿ, ಒಳಭಾಗದಲ್ಲಿ ಎಷ್ಟು ಜನ ಸೇರಿದ್ದಾರೆ ಸಾಯಂಕಾಲ. ಆ ಕಡೆ ನೋಡಿ, ಚಿನ್ನದ ರಥ ಹಾಗೆ ಬೆಳ್ಳಿಯ ರಥವನ್ನು ಕೂಡ ನಿಲ್ಲಿಸ್ಕೊಂಡಿದ್ದಾರೆ. ಒಂದೊಂದು ರೌಂಡ್ ಬರ್ತಾರೆ ದೇವಸ್ಥಾನವನ್ನು. ಈಗ ನಾವು ದೇವರ ದರ್ಶನಕ್ಕೆ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಜನ ಎಲ್ಲ ರಥದ ಹತ್ರ ಇರೋದ್ರಿಂದ ಸ್ವಲ್ಪ ಕ್ಯೂವಲ್ಲಿ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ನಾವು ಕ್ಯೂವಲ್ಲಿ ಹೋಗ್ತಾ ಇರುವಾಗ ಬೆಳ್ಳಿ ರಥವನ್ನು ಕೂಡ ಎಳ್ಕೊಂಡು ಬರ್ತಾ ಇದ್ರು. ಅದರ ದರ್ಶನವನ್ನು ಕೂಡ ನೀವು ಮಾಡ್ಕೊಳ್ಳಿ.
ಇಲ್ಲಿ ಬೆಳ್ಳಿ ಹಾಗೆ ಚಿನ್ನ ರಥದ ಸೇವೆಯನ್ನ ಮಾಡ್ತಿದ್ದಾರೆ ಭಗವಂತ ನನಗೆ. ಜನ ನೋಡಿ ಹೆಂಗಿದ್ದಾರೆ.
ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಬೆಳ್ಳಿಯ ರಥ ನಂತರದಲ್ಲಿ ಆ ಚಿನ್ನದ ರಥದ ಸೇವೆಯನ್ನು ಕೂಡ ಮಾಡ್ತಾರೆ. ಇಲ್ಲಿ ಗಂಡು ಮಕ್ಕಳು ದರ್ಶನಕ್ಕೆ ಬರಬೇಕಾದ್ರೆ ಶರ್ಟನ್ನು ಬಿಚ್ಚಬೇಕಾಗುತ್ತೆ, ಹಾಗೆ ಬನಿಯನ್ ಕೂಡ ಬಿಚ್ಚಬೇಕಾಗುತ್ತೆ, ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ. ನೋಡಿ ಈಗ ಆ ಚಿನ್ನದ ರಥವನ್ನು ಎಳ್ಕೊಂಡು ಬರ್ತಾ ಇದ್ದಾರೆ. ನಾವು ಅಷ್ಟರಲ್ಲಿ ದರ್ಶನವೆಲ್ಲ ಮುಗಿಸ್ಕೊಂಡು ಬಂದ್ಬಿಟ್ವಿ. ಆ್ಯಂಡ್ ಬೇಗ ಬೇಗ ದರ್ಶನ ಆಯಿತು. ಒಳಭಾಗದಲ್ಲಿ ನಾನು ವಿಡಿಯೋವನ್ನು ಮಾಡಲಿಲ್ಲ. ಆ ಚಿನ್ನದ ರಥದ ಸೇವೆಯ ನಂತರ ಕಂಚಿನ ರಥವನ್ನು ಕೂಡ ಎಳ್ಕೊಂಬರ್ತಾರೆ ನೋಡಿ.
ಇಲ್ಲಿ ಚಿನ್ನದ rata seve ಆದಮೇಲೆ ಒಳಭಾಗದಲ್ಲಿ ರಥವನ್ನು ಇಡ್ತಾಯಿದ್ರು. ನಾನಂತೂ ಬೇಗ ಓಡೋಗಿ ಆ ರಥವನ್ನು, ಚಿನ್ನದ ರಥವನ್ನು ಮುಟ್ಟಲೇಬೇಕು ಅಂತ ಹೇಳಿ ಒಳಭಾಗಕ್ಕೆ ಹೋಗಿ ರಥವನ್ನು ಮುಟ್ಟಿ ಅದ್ರ ಮೇಲೆ ಇರುವಂಥ ಅಕ್ಷತೆ ಕಾಳುಗಳನ್ನು ಹಾಕಿರ್ತಾರೆ. ಅದು ಭಗವಂತನಿಗೆ ಪೂಜೆ ಮಾಡಿ ಆ ಅಕ್ಷತೆ ಕಾಳುಗಳನ್ನೆಲ್ಲ ಸ್ವಲ್ಪ ತಗೊಂಡು ಕಲೆಕ್ಟ್ ಮಾಡಿ ತಲೆಯ ಮೇಲೆ ಹಾಕ್ಕೊಂಡೆ. ಆ್ಯಂಡ್ ಈ ಸಂದರ್ಭ ಮಾತ್ರ ಬಹಳ ನಿಜವಾಗ್ಲೂ ಮನಸ್ಸಿಗೆ ಮಾತ್ರ ಭಾಳ ಖುಷಿ ಆಯಿತು ನೋಡಿ. ಎಲ್ಲರೂ ಅಷ್ಟರಲ್ಲಿ ಹೋಗಿ ಹೋಗಿ ಅಲ್ಲಿದ್ದಿದ್ದು ಇದನ್ನೆಲ್ಲ ತಗೊಳ್ತಾ ಇದ್ದಾರೆ. ಆ್ಯಂಡ್ ದರ್ಶನವೆಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಸುತ್ತ ಕೂಡ ತಿರುಗ್ತಾ ಇದ್ವಿ. ಜನ ಎಲ್ಲ ತುಂಬ ಜನ ಇದ್ದರು. ಹಾಗೆ ಇಲ್ಲಿ ಉಯ್ಯಾಲೆ ಸೇವೆ ಕೂಡ ನಡೀತಾ ಇದೆ ನೋಡಿ. ಭಗವಂತನಿಗೆ ಉಯ್ಯಾಲೆ ತೂಗೋದ್ರ ಮೂಲಕ ಆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ಒಳಭಾಗದಲ್ಲಿ ಬರೀ ನಾಗರ ಕಲ್ಲುಗಳಿದೆ. ಇಲ್ಲಿ ನೋಡಿ ಉಯ್ಯಾಲೆ ಸೇವೆ ನಡೀತಾ ಇದೆ ಪರಮಾತ್ಮನಿಗೆ.
ಉಪಶೋಭಿತಂ ಸಂತತ ವೇದಾಂತ ಶ್ರವಣ ಮಂಡಿತ ಸ್ತೋತ್ರ ದ್ವಂದ್ವ ವಿರಾಜಿತಂ ಆದರ್ಶ ಪರಿಶೋಭಿತ ಕಂಡ ಯುಗ್ಮ ಭಾಷಿತಂ ಕಂಬು ಕಂದಲೋಲ ತುಳಸೀನಾಮ ಭೂಷಿತಂ ಕರಕಮಲ ವಿರಾಜಮಾನ ದಂಡಕಮಂಡಲೂಭ್ಯಾಂ ಅಲಂಕೃತಂ ದ್ವಾರಾವತಿ ಕಲಿತರಮ್ಯಮೋತ್ರ ಪುಂಡ್ರ ಲಕ್ಷಣ ಲಕ್ಷಿತ ವೈಷ್ಣವ ದೀಕ್ಷಾದಕ್ಷಂ ಅರುಣಕಿರಣಾನುಕಾರಿ ಕಾಷಾಯ ವಸ್ತ್ರ ಪರಿಶೋಭಿತ ದಿವ್ಯ ದೇಹಂ ಪಾದಕೋಪರಿವಿನ್ಯಸ್ತಂ ಪರಮಪಾವನ ಪದ ಪಂಕಜಂ ಸರ್ವತಂತ್ರ ಸ್ವತಂತ್ರಂ ಶ್ರೀ ಶ್ರೀ ರಾಘವೇಂದ್ರ ಗುರುಂ ಭಜೇಹಂ ಭಜೇಹಂ ಭಜೆ. ಓಂ ಸ್ವಸ್ತಿ.
ಸಂಗೀತ ಪ್ರಿಯ ಸಂಗೀತ ಸೇಮವಧಾರಯ.
ಬೆಟ್ಟವನ್ನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಇಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಬೆಟ್ಟವನೇ ಮನಸ್ಸು ಇಟ್ಟೇರಲು ಬೇಡಿದಿಷ್ಟಾರ್ಥಗಳ ಇಡಾಡುವ ದೊರೆಯ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ಚಿತ್ರ ವಿಚಿತ್ರದ ಮಹಾದ್ವಾರ ಚಿನ್ನದ ಗೋಪುರ, ಸ್ವಚ್ಛವಾದ ಸ್ವಾಮಿ ಪುಷ್ಕರಣಿ ತೀರ ಸುತ್ತಲೂ ಪ್ರಾಕಾರ, ಹೆಚ್ಚಿನ ತೀರಥವೇ ಮನೋಹರ ಮಾರುವ ವಿಸ್ತಾರ. ಚೀತ ಜನಯ್ಯನ ಶೈಲವೇ ದೂರದಿ ಮತಿ ಬರುವದಿ ತನ ಪರಿವಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ಸೃಷ್ಟಿಗೆ ಬಹು ಸಿರಿಯ. ರತ್ನಾಮಣಿಕ್ಯದ ಕೇಯೂರ ಕಟ್ಟಿದ ಉಡಿದಾರ, ಹುಟ್ಟಿದ ನೀಲಿ ಜರಿ ಪೀತಾಂಬರ ಕೌಸ್ತುಭ ಮಣಿಹಾರ, ಗಟ್ಟಿ ಕರ ಕಂಕಣ ಕುಂಡಲಧರ ಚತುರ್ಭುಜದ ಅಲಂಕಾರ, ವಕ್ಷಸ್ಥಳದಲ್ಲಿ ಹೊಂದಿದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಲ್ದೊಲಿವ ಶೃಂಗಾರ. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಆಕಾಶ ರಾಜನ ಕಿರೀಟ ಚಿತ್ರವು ಬಹುಮಾಟ, ಹಾಕಿದ ಹರಿ ಕಡೆಗಣ್ಣಿನ ನೋಟ ಭಕ್ತರ ಒಡನಾಟ, ಬೇಕಾದ ಭಜಕರ ಭವ ಪರಿಪಾಠ ಬಿಡಿಸುವ ಯಮಕಾಟ, ಕೋಟಿ ಜನರ ಓಡಾಟವೇ ನಮ್ಮ ಕಿರೀಟಿಯ ಸಬಗೆ ಯವನ ಮಂದಿರದೋಳ್. ಎಷ್ಟು ಹೇಳಲಿ ವೆಂಕಟಗಿರಿಯ ದೃಷ್ಟಿಗೆ ಬಹು ಸಿರಿಯ, ಕಪ್ಪು ಕಾಣಿಕೆಯ ಬೇಡುವ ಸರ್ಪ ಶೈಲದ ತಿಮ್ಮ.
ಹಾಗೆ ಭಗವಂತನಿಗೆ ಹಾಡು ಹೇಳ್ತಾ ಉಯ್ಯಾಲೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಭಕ್ತಾದಿಗಳು ನೋಡಿ ಆಲ್ರೆಡಿ ಪ್ರದಕ್ಷಿಣೆ ಹೆಜ್ಜೆ ನಮಸ್ಕಾರಗಳನ್ನು ಹಾಕ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹೊರಭಾಗಕ್ಕೆ ಬರೋ ಅಷ್ಟರಲ್ಲಿ ಜನ ಅಂತೂ ಇನ್ನೂ ತುಂಬೋದ್ರು.
ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಮುಗಿಸ್ಕೊಂಡು ಈಗ ರೂಮ್ ಕಡೆಗೆ ಹೊರಟಿದೀವಿ. ನೋಡಿ, ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಜನ ನೋಡಿ ಇಷ್ಟೊತ್ತಿಗೆ ಎಷ್ಟೊಂದ್ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಬರೀ ಜನನೇ ಇದಾರೆ ಎಲ್ಲ ಕಡೆ. ಬಟ್ ದರ್ಶನಕ್ಕೇನು ಲೇಟ್ ಆಗಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು, ಬೇಗನೆ ಆಗುತ್ತೆ. ಇಷ್ಟೊತ್ತಾದ್ರೂ ನೋಡಿ ಒಂದು ಚೂರು ಗಾಳಿನೂ ಇಲ್ಲ ಏನೂ ಇಲ್ಲ, ತುಂಬಾ ಸೆಕೆ ಅನ್ನಿಸ್ತಿದೆ. ಅಂಡ್ ಈ ಸೈಡೆಲ್ಲ ಆಂಧ್ರ ಸೈಡೆಲ್ಲ ತುಂಬಾ ಸೆಕೆ ಜಾಸ್ತಿ. ಅಂಡ್ ಮಳೆ ಬರ್ತಾ ಇದ್ರು ಕೂಡ ನಮ್ಗೆ ಚಳಿನೇ ಆಗ್ಲಿಲ್ಲ, ಬಟ್ ಸೆಕೆ ಸೆಕೆ ಅಂತ ಫೀಲ್ ಆಗ್ತಾನೆ ಇತ್ತು. ಈಗ್ಲೂ ಅಷ್ಟೇ ಒಂಥರ ಹಬೆ ಜಾಸ್ತಿ ಇದೆ, ಸೆಕೆ ಬರ್ತಾ ಇದೆ. ಈಗ ಊಟಕ್ಕೆ ಬಂದಿದೀವಿ ಇಲ್ಲಿ. ಅಂಡ್ ಈಗ ಊಟ ಮಾಡ್ಬಿಟ್ಟು ಸೀದಾ ರೂಮ್ ಕಡೆಗೆ ಹೋಗ್ತೀವಿ. 2 ಗಂಟೆಗೆ ಟ್ರೈನ್ ಇದೆ.
ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವಿ.
ಟ್ರೈನ್ಗೆ ಬಂದು ಇಲ್ಲಿ ಸ್ಟೇಷನ್ ಹತ್ರ ಕೂತಿದೀವಿ, ವೆಯ್ಟ್ ಮಾಡ್ತಾ ಇದೀವಿ ಟ್ರೈನ್ಗೆ. 3:30ಗೇನೋ ಟ್ರೈನ್ ಇದೆ. ಅಂಡ್ ನೋಡಿ ರೈಲ್ವೆ ಸ್ಟೇಷನ್ ಈಗ 2:30 ಏನೋ ಆಗ್ತಾ ಇದೆ. 3:30ಗೆ ಟ್ರೈನ್ ಇದೆ ನೋಡಿ.
ಬೇಕಾಗಿ నిర్మిద్దాం. Thank you. మీకు తెలుసా, ప్రతి ఒక్క చినుకు ప్రెషియస్. క్యాచ్ the rain campaign కింద మన వాన నీటిని సంరక్షిద్దాం. మీరు ఈ మిషన్ లో భాగం కండి. నీటి సంరక్షణకి తోడ్పడండి. కనీస నీటి శాతం జారీ చేసిన వారు భారతదేశ ప్రభుత్వ పట్టించుతారు.
ಆಲ್ರೆಡಿ ಆ ಕಡೆಯಿಂದ ಒಂದು ರೈಲ್ ಬರ್ತಾ ಇದೆ ನೋಡಿ.
Thank you.
ಅಭಿಯಾನದಿಂದ ಕ್ಯಾನ್ಸರ್ ಕ್ಯಾಂಪೇನ್ ದ್ವಾರ వాననీటి సంరక్షించి నీటి కొరతని అందించడానికి నడుము వాననీటిని వృధాగా ప్రవహించడానికి
ನೋಡಿ, ಈ ರೀತಿ ಟ್ರೈನ್ಸ್ ಬರ್ತಾನೆ ಇರುತ್ತೆ. ಆ್ಯಂಡ್ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯ್ತು. ನಿದ್ದೆ ಇಲ್ಲ, ಏನೂ ಇಲ್ಲ. ಮೊನ್ನೆಯಿಂದನೂ ಟ್ರೈನಲ್ಲೂ ನಿದ್ದೆ ಬಂದಿಲ್ಲ. ಮನೆಗೆ ಹೋಗೋಷ್ಟರಲ್ಲಿ 9 ಗಂಟೆ ಆಗುತ್ತೆ. ನಾವು ಮನೆಗೆ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಆಗ್ಬಿಡುತ್ತೆ. ಆ್ಯಂಡ್ ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು ಇಲ್ಲೆಲ್ಲ ಕಳಿಯೋದಕ್ಕೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಹಿಂದೆ ನೋಡಿ ರಾಯರು ಕಾಣಿಸ್ತಾ ಇದ್ದಾರೆ. ಇಲ್ಲಿಂದ ಟ್ರೈನಿಂದ ಇಳಿದ್ಮೇಲೆ ನಿಮಗೆ ಆ ಕಡೆ ತೋರಿಸ್ತೀನಿ. ಆಟೋದವರು ವೆಯ್ಟ್ ಮಾಡ್ತಾ ಇರ್ತಾರೆ, ಕರ್ಕೊಂಡೋಗಿ ಟ್ರೈನಿಂದ ಇಳ್ದವ್ರನ್ನ ಕರ್ಕೊಂಡೋಗಿ ಸೀದಾ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾರೆ. ಈಗ ನೋಡಿ ಟೈಮು 2:44. ಒಂದು ಚೂರು ಕೂಡ ಈ ಕಡೆ ಚಳಿ ಅನ್ನೋದೇ ಇಲ್ಲ. ಇಷ್ಟೊತ್ತೆಲ್ಲ ಕೂತಿದ್ದೀನಿ ಇಲ್ಲಿ, ಆ ಚಳಿನೇ ಇಲ್ಲ. ಮಂತ್ರಾಲಯಕ್ಕೆ ಹೋಗೋರ್ನ ಕರ್ಕೊಂಡು ಹೋಗೋದಕ್ಕೆ ಆಟೋಗಳು ನೋಡಿ ಹೆಂಗೆ ವೆಯ್ಟ್ ಮಾಡ್ತಾ ಇರ್ತಾರೆ ಇಲ್ಲಿ ಅಂತ. ನೋಡಿ, ಆ ಕಡೆ ಕಾಣಿಸ್ತಿರೋದೆಲ್ಲ ಬರೀ ಆಟೋಗಳೇನೇನೆ, ಶೇರ್ ಆಟೋಸು ಆರಾಮಾಗಿ ಕರ್ಕೊಂಡು ಹೋಗ್ತಾರೆ. 3:39 ಆಗಿದೆ. ಈಗ ಬರ್ತಾ ಇದೆ ನಾವು ಹೋಗುವಂತ ಟ್ರೈನ್. ನೋಡಿ ಎಲ್ಲ ಕಾಯ್ತಾ ಇದೀವಿ. ಅಂಡ್ ಟ್ರೈನಲ್ಲಿ ಬಂದು ಸೀಟ್ನ ಹಿಡ್ಕೊಂಡು ಕುತ್ಕೊಳ್ಳೋಷ್ಟ್ರಲ್ಲಿ ಮಧ್ಯಾಹ್ನ 12 ಗಂಟೆ ಮೇಲಾಗುತ್ತೆ. ಸೊ ಆ್ಯಂಡ್ ಇನ್ನು ಟ್ರೈನಲ್ಲಿ ಇದೀವಿ. ಟ್ರೈನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಟ್ಟು ಫುಡ್ ಇಸ್ಕೊಂಡೆ. ನಿಜವಾಗ್ಲೂ ಒಂಚೂರು ಕೂಡ ಚೆನ್ನಾಗಿಲ್ಲ, ಬಾಯಲ್ಲಿ ಇಡೋದಿಕ್ಕೆ ಆಗ್ತಿಲ್ಲ. ಈಗ ಶಿವಾಜಿನಗರದಲ್ಲಿ ಇಳಿದಿದ್ದೀವಿ. ರಾತ್ರಿ 3:30ಗೆ ಟ್ರೈನ್ ಹತ್ತಿದ್ದಕ್ಕೆ ಈಗ ಕರೆಕ್ಟಾಗಿ 11:30. ಸೊ ಈಗ ಬಂದು ಶಿವಾಜಿನಗರದಲ್ಲಿ ಇಳ್ಕೊಂಡಿದ್ದೀವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರು ಇಷ್ಟೊತ್ತು ವಾಚ್ ಮಾಡಿದ್ದೀರೋ ಎಲ್ರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡಿ. Thank you.